ನಮಸ್ತೆ ವೀಕ್ಷಕರೇ, ಕನ್ನಡತಿ ಖ್ಯಾತಿಯ ರಂಜನಿ ರಾಘವನ್ ವಧುವಿನಂತೆ ಸಿಂಗಾರಗೊಂಡಿದ್ದು, ಅಭಿಮಾನಿಗಳು Ranjani ಸದ್ದಿಲ್ಲದೆ ಮದುವೆ ಆಗೋದ್ರಾ ಅಂತ ಕೇಳ್ತಿದ್ದಾರೆ. Kannadathi ಸೀರಿಯಲ್ ಖ್ಯಾತಿಯ ರಂಜನಿ ರಾಘವನ್ ಇತ್ತೀಚೆಗಷ್ಟೇ ತಮ್ಮ ಬಾಳ ಸಂಗಾತಿಯಾಗುವವರ ಬಗ್ಗೆ ಹೇಳುವ ಮೂಲಕ ಭಾರೀ ಸುದ್ದಿಯಾಗಿದ್ದರು. ಇದೀಗ ಅವರ ಹೊಸದೊಂದು ಫೋಟೋ ವೈರಲ್ ಆಗುತ್ತಿದ್ದು, ನಟಿ ಸದ್ದಿಲ್ಲದೆ ಮದುವೆ ಆಗೋದ್ರಾ ಎನ್ನುವ ಸಂಶಯ ಮೂಡಿದೆ. ಕೆಲ ತಿಂಗಳುಗಳ ಹಿಂದೆ ರಂಜನಿ ರಾಘವನ್ ಸಂದರ್ಶನವೊಂದರಲ್ಲಿ ಮದುವೆಯಾಗುವವರ ಬಗ್ಗೆ ಮಾತನಾಡುತ್ತಾ, ಬೆಸ್ಟ್ ಫ್ರೆಂಡ್ ಅಂತ ಇರುವವರೇ ಲೈಫ್ ಪಾರ್ಟ್ನರ್ ಆದ್ರೆ ಚೆನ್ನಾಗಿರುತ್ತೆ. ಇದರಿಂದ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಮದುವೆಯಾಗೋದಾದ್ರೆ ಅದೇ ರೀತಿಯಾಗಿ ಆಗೋದು ಎಂದು ಹೇಳುವ ಮೂಲಕ ಸುದ್ದಿಯಾಗಿದ್ದರು. ಆ ಇಂಟರ್ವ್ಯೂ ವೈರಲ್ ಆದ ಸ್ವಲ್ಪ ದಿನದಲ್ಲೇ ನಟಿ ತಮ್ಮ ಗೆಳೆಯ ಹಾಗೂ ಭಾವಿ ಪತಿಯಾಗುವ ಹುಡುಗ ಸಾಗರ್ ಭಾರದ್ವಾಜ್ ಜೊತೆಗಿನ ಫೋಟೋ ಶೇರ್ ಮಾಡಿ, "Objects in the mirror are closer than they appear ಎನ್ನುತ್ತಾ ನನ್ನ ಹುಡುಗ ಲೈಫ್ ಪಾರ್ಟ್ನರ್ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದರು. ಇದೆಲ್ಲ ಆಗಿ ಒಂದೆರಡು ತಿಂಗಳುಗಳು ಕಳೆದಿವೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ರಂಜನಿಯವರ ಮುದ್ದಾದ ಫೋಟೋ ವೈರಲ್ ಆಗುತ್ತಿದೆ. ಫೋಟೋದಲ್ಲಿ Ranjani ವಧುವಿನಂತೆ ಮಿಂಚುತ್ತಿದ್ದಾರೆ. ಇದನ್ನು ನೋಡಿ ಜನ ಕನ್ಫ್ಯೂಸ್ ಆಗಿದ್ದಾರೆ. ನಟಿ ಸದ್ದಿಲ್ಲದೆ ಮದುವೆಯಾಗಿದ್ದಾರಾ ಎಂದು ಕೇಳುತ್ತಿದ್ದಾರೆ. Ranjani ಗೋಲ್ಡನ್ ಬಣ್ಣದ ಬ್ಲೌಸ್ ಹಾಗೂ ಬಾರ್ಡರ್ ಇರುವ ಕ್ರೀಮ್ ಬಣ್ಣದ ರೇಷ್ಮೆ ಸೀರೆ ಧರಿಸಿದ್ದಾರೆ. ಇದರ ಜೊತೆಗೆ ಮ್ಯಾಚಿಂಗ್ ಜ್ಯುವೆಲರಿ, ಇಯರಿಂಗ್ಸ್ ಮತ್ತು ಮುಂದಾಲೆ ಧರಿಸಿದ್ದು, ಕೈತುಂಬಾ ಬಳೆ ಧರಿಸಿ ಬನ್ ಹೇರ್ ಸ್ಟೈಲ್ ಮಾಡಿ ಮುಡಿಗೆ ಮಲ್ಲಿಗೆ ಮುಡಿದಿದ್ದಾರೆ. ಈ ಲುಕ್ನಲ್ಲಿ ನಟಿ ತುಂಬಾನೇ ಸುಂದರವಾಗಿ ಕಾಣಿಸ್ತಿದ್ದಾರೆ. ಖಂಡಿತವಾಗಿಯೂ ಇದು ಮದುವೆಯ ಫೋಟೋ ಹೌದು. ಆದರೆ ರಂಜನಿ ರಾಘವನ್ ಮದುವೆ ಖಂಡಿತಾ ಅಲ್ಲ. ಇದು ಅವರ ಸಹೋದರಿಯಾದ ಸೌದಾಮಿನಿ ರಾಘವನ್ ಅವರ ಮದುವೆಯ ಫೋಟೋ ಆಗಿದೆ. ಸೌದಾಮಿನಿ ವಿವಾಹ ಇತ್ತೀಚೆಗೆ ನಡೆದಿದ್ದು, ಸಹೋದರಿಯ ಮದುವೆ ಸಮಾರಂಭದಲ್ಲಿ Ranjani ಫುಲ್ ಮಿಂಚಿದ್ದಾರೆ. ರಂಜನಿ ರಾಘವನ್ ಅವರಿಗೆ ಇಬ್ಬರು ಸಹೋದರಿಯರು. ಆದರೆ ಮನರಂಜನಾ ಜಗತ್ತಿನಲ್ಲಿ ಗುರುತಿಸಿಕೊಂಡವರು Ranjani ಮಾತ್ರ. ಒಬ್ಬರು ಸೌದಾಮಿನಿ ಅವರ ಮದುವೆ ಸಮಾರಂಭ ನಡೆದಿದ್ದು.